ಮಳವಳ್ಳಿ ಖಂಟಿ ಮೈ ಮೇಲೆ ಹಾಕಿಕೊಂಡಿರುವಂತಹ ಡಿಫರೆಂಟ್ ಪೋಸ್ಟರ್ ರಿಲೀಸ್ ಆಗಿದೆ. ಕಲಬುರಗಿಯ ನಿರ್ಮಿಸಿದಂತಹ ಕೇಂದ್ರದ ಮುಂದೆ ಈ ಒಂದು ವಿನೂತನ ಧರಣಿಯನ್ನ ನೀಡಲಾಗಿರುವಂಥದ್ದು ಮಾಡಲಾಗಿರುವಂಥದ್ದು. ಮುಳ್ಳಿನ ತಂತಿಯನ್ನ ಮೈ ಮೇಲೆ ಹಾಕೊಂಡು ಡಿಫರೆಂಟ್ ಪ್ರೊಟೆಸ್ಟ್ ಅನ್ನ ಮಾಡಿರುವಂತಹ ಘಟನೆ ಕಲಬುರಗಿಯ ಅಂದ್ರೆ ಕಲಬುರಗಿ ನಿರ್ಮಿತಿ ಈ ಒಂದು ಕೇಂದ್ರದ ಮುಂದೆ ವಿನೂತನ ಧರಣಿಯನ್ನ ಮಾಡಿರುವಂತಹ ಘಟನೆ ನಡೆದಿದೆ. ನಿರ್ಮಿತಿ ಕೇಂದ್ರದ ಇಕ್ಬಾಲ್ ವಿರುದ್ಧ ರಾಮ ಸೇನೆಯ ಆಕ್ರೋಶ, ಎಂಜಿನಿಯರ್ ಅಂತ ಹೇಳ್ಕೊಂಡು ಕೋಟಿ ಕೋಟಿ ಮೋಸ. ನಿರ್ಮಿತಿ ಕೇಂದ್ರದ ಅಧ್ಯಕ್ಷರು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿ ಕಿಡಿ. ಇಕ್ಬಾಲ್ರನ್ನ ಕೆಲಸದಿಂದ ವಜಾ ಮಾಡುವಂತೆ ಗುಂಡು ಪಾಟೀಲ್ ಪಟ್ಟು. ಕಳೆದ 30 ದಿನಗಳಿಂದ ಧರಣಿ ನಡೆಸುತ್ತಿರುವಂತಹ ಗುಂಡು ಪಾಟೀಲ್. ಎಸ್ ವೀಕ್ಷಕರೇ, ಒಂದು ವಿನೂತನ ಪ್ರತಿಭಟನೆ ಕಾಣಿಸ್ತಾ ಇರುವಂತದ್ದು. ಮುಳ್ಳುಗಳನ್ನ, ಮುಳ್ಳಿನ ದಂಟುಗಳನ್ನ ಮೈ ಮೇಲೆ ಹಾಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಯಾವ ರೀತಿಯ ಪ್ರೊಟೆಸ್ಟ್ ಅಂತ ನೀವೇ ನೋಡಿ. ಇಕ್ಬಾಲ್ ಎನ್ನುವಂಥವ್ರು ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು. ನಿರ್ಮಿತಿ ಕೇಂದ್ರದ ಮುಂದೆ ಮಾಡ್ತಾ ಇರುವಂತಹ ಪ್ರೊಟೆಸ್ಟ್ ಇದಾಗಿದ್ದು, ಇಕ್ಬಾಲ್ರನ್ನ ಕೆಲಸದಿಂದ ವಜಾ ಮಾಡುವಂತೆ ಗುಂಡು ಪಾಟೀಲ್ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ರು. ಕಳೆದ 30 ದಿನಗಳಿಂದ ಧರಣಿ ಮಾಡ್ತಾ ಇರುವಂತಹ ಗುಂಡು ಪಾಟೀಲ್ ಮುಳ್ಳಿನ ಕಂಠಿ ಮೈ ಮೇಲೆ ಎಳ್ಕೊಂಡು ಡಿಫ್ರೆಂಟ್ ಆಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಯಾವ ಜಿಲ್ಲಾಧಿಕಾರಿಗಳು ಬರೋ ತನಕ ಇವ್ರು ಇಷ್ಟೇ ಇರ್ತಾರೆ. ಜಿಲ್ಲಾಧಿಕಾರಿಗಳು ಬರಬೇಕು, ಅದಕ್ಕೆ ಸಮಸ್ಯೆ ಪೂರಾ ಕ್ಲಿಯರ್ ಹೇಳ್ಬೇಕು, ಅಲ್ಲಿ ತನಕ ಇದು ಇಷ್ಟೇ ಇರೋದು.
ಇಕ್ಬಾಲಿಗೆ ವಜಾಗೊಳಿಸಿ, ವಜಾಗೊಳಿಸಿ. ನಿರ್ಮಿತಿ ಕೇಂದ್ರ ಇಕ್ಬಾಲಿಗೆ ವಜಾಗೊಳಿಸಿ, ವಜಾಗೊಳಿಸಿ. ಜೈಲಿಗೆ ಕಳಿಸಲೇಬೇಕು, ಕಳಿಸಲೇಬೇಕು. ಇಕ್ಬಾಲನ್ನು ಜೈಲಿಗೆ ಕಳಿಸಲೇಬೇಕು, ಕಳಿಸಲೇಬೇಕು.
ಉಪವಾಸ ಕುಂತಾಗ ತಹಸೀಲ್ದಾರ್ ಸರ್ ಕರ್ಕೊಂಬಂದ್ರಿ. ಈಗ ನಾವು
ನಾವು ಅವ್ರ ಇವ್ರನ್ನ ಕರ್ಸಮೇಲ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.